Mangaluru ಜನತೆಯ ಕುಡಿಯುವ ನೀರಿನ ಪೂರೈಕೆಗೆ ನಿರ್ಮಾಣವಾದಂತಹ ತುಂಬೆ ಡ್ಯಾಂನಿಂದ ಸುಮಾರು ಎಕರೆಗಳಷ್ಟು ಕೃಷಿ ಭೂಮಿ ನೀರಿನಿಂದ ಕೊಚ್ಚಿಕೊಂಡು ಹೋಗಿದೆ. ಆದರೆ ಸರ್ಕಾರವಾಗಲಿ ಜಿಲ್ಲಾಡಳಿತವಾಗಲಿ ಈ ಬಗ್ಗೆ ಯಾವುದೇ ಪರಿಹಾರವನ್ನ ನೀಡಿಲ್ಲ ಎಂದು ಆಗ್ರಹಿಸಿ ರೈತ ಸಂಘದ ವತಿಯಿಂದ ಡಿಸೆಂಬರ್ ಇಪ್ಪತ್ತಾರರಂದು ಡ್ಯಾಂನ ಕಚೇರಿಗೆ ಬೀಗ ಜಡಿದು ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತೇವೆ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಶ್ರೀಧರ್ ಶೆಟ್ಟಿ ಹೇಳಿದ್ದಾರೆ. ಬಿಸಿ ರೋಡಿನ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ತುಂಬೆ ಡ್ಯಾಂನ ಬಲಪಾರ್ಶ್ವದಲ್ಲಿ ಸುಮಾರು ಹತ್ತು ಎಕರೆಯಷ್ಟು ಅಡಿಕೆ, ತೆಂಗಿನ ತೋಟ ಮತ್ತು ಭತ್ತ ಕೃಷಿ ಮಾಡುವ ಗದ್ದೆಗಳಿದ್ದು, ಡ್ಯಾಂನಿಂದ ಹೊರಬರುವ ನೀರಿನ ರಭಸಕ್ಕೆ ಕೃಷಿ ಭೂಮಿ ಕೊಚ್ಚಿಕೊಂಡು ಹೋಗ್ತಾ ಇದೆ. ಈ ಬಗ್ಗೆ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಮತ್ತು ಜನಪ್ರತಿನಿಧಿಗಳಿಗೆ ಮನವಿಯನ್ನ ಮಾಡಿದ್ರೂ ಕೂಡ ಯಾವುದೇ ಪರಿಹಾರ ನೀಡಿಲ್ಲ ಎಂದು ಆರೋಪಿಸಿದ್ದಾರೆ. ಪರ್ಯಾಯ ವ್ಯವಸ್ಥೆಯಾಗಿ ತಡೆಗೋಡೆ ನಿರ್ಮಾಣವನ್ನ ಮಾಡಿಕೊಡಬೇಕು, ಭೂಮಿಯಲ್ಲಿದ್ದ ಕೃಷಿಯನ್ನ ಮತ್ತೆ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ. ನಮ್ಮ ಬೇಡಿಕೆಗೆ ಸ್ಪಂದಿಸುವ ಯಾವುದೇ ಭರವಸೆ ಇಲ್ಲದ ಕಾರಣ ಡಿಸೆಂಬರ್ ಇಪ್ಪತ್ತಾರರಂದು ತುಂಬೆ ಡ್ಯಾಂಗೆ ಸಂಪೂರ್ಣ ಬೀಗ ಜಡಿದು ಅಹೋರಾತ್ರಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಸುಬ್ರಹ್ಮಣ್ಯ ಭಟ್, ಭಾಸ್ಕರ್, ಆನಂದ ಶೆಟ್ಟಿ ಉಪಸ್ಥಿತರಿದ್ದರು.
ಇಲ್ಲಿಯ ಸ್ಥಳೀಯ ಎಂ ಎಲ್ ಎ ಅವರಿಗೂ ಪತ್ರ ಬರೆದಿದ್ದೇವೆ, ಹಾಗೆ ಪೌರಾಯುಕ್ತರಿಗೂ ಪತ್ರ ಬರೆದಿದೆ, ಮತ್ತೆ ಎಂ ಎಲ್ ಸಿ ಅವರಿಗೂ ಪತ್ರ ಬರೆದಿದ್ದೇವೆ. ಯಾರಿಗೆ ಪತ್ರ ಬರೆದ್ರೆ ಯಾರಿಗೂ ಉತ್ತರ ಇಲ್ಲ. ಡಿ ಸಿ ಅವರಿಗಾಗಲಿ ಇವರಿಗೆ ನಗರ ಪಾಲಿಕೆ ಅವರಿಗೆ ಅದನ್ನು ಪರಿಶೀಲನೆ ಮಾಡಬೇಕೆನ್ನುವ ಇದನ್ನು ತಿಳಿಸಿದ್ದಾರೆ. ಈಗ ಡಿ ಸಿ ಅವರು ಕಳೆದ ಇವರು ರವಿ, ಎಂ ಆರ್ ರವಿ ಅವರು ಹೇಳಿದ್ರು ನಾನು ಪರಿಹಾರ ತೆಗೆಸಿಕೊಡ್ತೇನೆ ಅವರಿಗೆ ಅಂತ ಹೇಳಿದ್ದಾರೆ. ಈಗ ನಮಗೆ ಪರಿಹಾರ ಮತ್ತು ಪರ್ಯಾಯ ವ್ಯವಸ್ಥೆ ಅದು ಕೂಡಲೇ ಇವರು ಮಾಡಬೇಕು. ನೀರು ಮುಳುಗಿ ಮುಳುಗಡೆ ಆಗಿದೆ, ಆ ಪ್ರದೇಶದವರಿಗೆ ತೊಂದರೆ ಮಾಡಿದ್ದಾರೆ ಮಹಾನಗರ ಪಾಲಿಕೆಯವರು. ಆ ನಂತರ ಅವರು ನೀರು ಬಿಡುವ ಆ ರಭಸಕ್ಕೆ ಅಲ್ಲಿಯ ಒಂದು ಹತ್ತು ಹದಿನೈದು ಎಕರೆ ಜಾಗ ನೀರಿಗೆ ಕೊಚ್ಚಿಕೊಂಡು ಹೋಗಿದೆ. ಮಳೆಯಿಂದಾಗಿ ಅಲ್ಲ, ಇವರು ಬಿಡುವ ಇದರಿಂದ ಕೊಚ್ಚಿಕೊಂಡು ಹೋಗಿದೆ. ಆದ್ರೆ ಇಷ್ಟುವರೆಗೆ ಅದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ ಆಗಲಿ ಪರಿಹಾರ ಆಗಲಿ ಇವರಿಗೆ ಕೊಡಲಿಲ್ಲ.
ನಾವು ಹಲವಾರು ವರ್ಷಗಳಿಂದ ಅವರಿಗೊಂದು ಗೌರವ ಕೊಟ್ಟು ಅವರ ಕಚೇರಿಗಳಿಗೆ ಹೋಗಿ ಯಾವ್ಯಾವ ಅಧಿಕಾರಿ ಇದ್ದಾರೆ ಅವರ ಹತ್ರ ಕೂತು ಬಹಳ ತಾಳ್ಮೆಯಿಂದ ಮಾತಾಡಿದ್ರು ಕೂಡ ಇವರು ನಮ್ಮ ತಾಳ್ಮೆಯನ್ನೇ ಪರೀಕ್ಷೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಆದರೆ ಇನ್ನೂ ನಮ್ಮ ತಾಳ್ಮೆಯನ್ನು ಇವರು ಪರೀಕ್ಷೆ ಮಾಡೋದು ಬೇಡ ಅಂತ ಹೇಳಿ ಇಪ್ಪತ್ತಾರನೇ ತಾರೀಕಿನಂದು ನಾವೊಂದು ಸಣ್ಣ ಮಟ್ಟದ ಒಂದು ಪ್ರತಿಭಟನೆಯಲ್ಲಿ ಮಾಡ್ತಾ ಖಂಡಿತವಾಗಿ ಮಾಡ್ತೇವೆ. ಇದು ಆ ತುಂಬೆ ಡ್ಯಾಮ್ ಅಂತ ಹೇಳಿದ್ರೆ ಇದು ಬಾಗಲಕೋಟೆಯಲ್ಲಿ ಅಥವಾ ರಾಯಚೂರಲ್ಲಿ ಇರುವಂಥದ್ದಲ್ಲ, ಇದರ ಒಂದು ತುದಿ ಸಜಿಪಮೂರು ಗ್ರಾಮದಲ್ಲಿ ಇರುವಂಥದ್ದು. ಇದನ್ನು ಖಂಡಿತವಾಗಿ ಅವರು ನೆನಪಿಸ್ಕೊಳ್ಬೇಕು. ನಮಗೆ ಆ ಗ್ರಾಮದಿಂದ ಐನೂರು ಸಾವಿರ ಐನೂರು ಅಥವಾ ಸಾವಿರ ಜನ ಸೇರಿಸಬೇಕಾದ್ರೆ ನಮ್ಗೆ ಹೆಚ್ಚು ಒತ್ತೆ ಒತ್ತೇನಿಲ್ಲ. ನಾವು ಅವರಿಗೆ ಕಿರುಕುಳ ಕೊಡದೆ ಬಿಡುವುದೂ ಇಲ್ಲ, ನಾವು ಅದನ್ನು ಓಪನ್ ಮಾಡಿ ಬಿಡ್ತೇವೆ. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ನನ್ನ ತೋಟದ ನೀರು ನಿಲ್ಲಿಸಿ ಅಡಿಭಾಗ ಕೊರೆದು ಕೊರೆದು ಮಳೆಗಾಲಕ್ಕೆ ಬರುವಾಗ ಎಲ್ಲ ನನ್ನ ತೋಟ ಒಂದು ಐವತ್ತು ಸೆಂಟ್ಸ್ ಜಾಗ ನದಿ ನೀರು ನದಿ ನೀರು ಪಾಲಾಗಿದೆ. ಅರ್ಜಿ ಫೋಟೋ ತೆಗೆದು ಆರ್ ಟಿ ಸಿ ಇಟ್ಟು ಎಲ್ಲ ದಾಖಲೆಗಳೊಂದಿಗೆ ಅರ್ಜಿ ಕೊಟ್ಟರು ಕೂಡ ಜಿಲ್ಲಾಧಿಕಾರಿಯವರು ನಗರ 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 ಪಾಲಿಕೆ ಅದನ್ನು ಕಳಿಸಿದ್ದಾರೆ. ಆದರೂ ಇವರದ್ದು ಉತ್ತರ ಇಲ್ಲ. ಅದೇ ಪ್ರಕಾರ ಇಪ್ಪತ್ತ ಮೂರು ಕಳೆದ ವರ್ಷ ಅದಕ್ಕಿಂತ ಜಾಸ್ತಿ ಭೂಮಿ ಒಂದು ನದಿ ಪಾಲಾಯಿತು. ಅದನ್ನು ಕೂಡ ಫೋಟೋ ಇಟ್ಟಿದ್ದೇನೆ. ಆದರೂ ಕೂಡ ಎಷ್ಟೋ ತನಕ ನಮ್ಮ ಬರುವುದಾಗಲಿ ಒಂದು ಫೋನು ಮಾಡುವುದಾಗಲಿ ಯಾವುದೇ ಒಂದು ವಿಚಾರಕ್ಕೆ ಅವರಿಲ್ಲ. ಮೂರನೇದಾಗಿ ಕಳೆದ ವರ್ಷ ಮೇ ತಿಂಗಳಲ್ಲಿ ರೈತರ ಪಂಪ್ ಡಿಸ್ಕನೆಕ್ಟ್ ಮಾಡಿಸಿದ್ರು ಇವರು, ನೀರು ಸಾಕಾಗುವುದಿಲ್ಲ ಅಂತೇಳಿ. ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬೇಕಾದಷ್ಟು ಗಾತ್ರದ ಕಾಮ್ ಬಿಲ್ಡಿಂಗ್ ಕಾರ್ಯಕ್ರಮ ಕಾರ್ಯ ಕಾಮಗಾರಿ ಆಗ್ತಾ ಉಂಟು, ಫ್ಯಾಕ್ಟ್ರಿಗಳು ನಡೀತಾ ಉಂಟು. ಅದನ್ನು ಒಂದು ಮೂರು ತಿಂಗಳು ಎರಡು ತಿಂಗಳು ಅದನ್ನು ನಿಲ್ಲಿಸುವುದು ಬಿಟ್ಟು ಏಕಾಏಕಿ ಇವರು ಬಂದು ರೈತರ ಪಂಪ್ ಡಿಸ್ಕನೆಕ್ಟ್ ಮಾಡಿ ಮಾಡಿಸಿದ್ದಾರೆ ಇವರು. ಇನ್ನು ಈ ಸಲ ನಾವು ಇದ್ರೆ, ರೈತರು ರೈತರಾಗಿ ಇದ್ರೆ ನಾವು ಖಂಡಿತವಾಗಿಯೂ ನಮ್ಮ ಪಂಪನ್ನು ಮುಟ್ಲಿಕ್ಕೆ ಬಿಡುವುದಿಲ್ಲ, ಮುಟ್ಲಿಕ್ಕೆ ಬಿಡುವುದಿಲ್ಲ ಅಂತ ಒಂದು ನಿರ್ಧಾರಕ್ಕೆ ನಾವು ಈ ಸಲ ಮೂರು ನಾಲ್ಕು ತಿಂಗಳಿನ ಹಿಂದೆ ಇದರ ಪೂರ್ವ ತಯಾರಿ ಮೀಟಿಂಗ್ ಅನ್ನು ಪುತ್ತೂರಲ್ಲಿ ನಾವು ಮಾಡಿಸ್ತಾ ಮಾಡ್ತಾ ಬಂದಿದ್ದೇವೆ. ಇನ್ನು ನಾವು ಅದನ್ನು ಬಿಡುವುದಿಲ್ಲ. ಒಂದು ಮೂರನೇದಾಗಿ ಕಳೆದ ಆದಿತ್ಯವಾರದಿಂದ ಇವರಿಗೆ ಅನುಮತಿ ಇರುವಂತದ್ದು ಆರು ಮೀಟರ್ ನೀರು ನಿಲ್ಲಿಸಲಿಕ್ಕೆ ಮಾತ್ರ. ಮೊನ್ನೆ ಆದಿತ್ಯವಾರದಿಂದ ಏಳು ಮೀಟರ್ ನೀರು ನಿಲ್ಲಿಸಿ ನೇಜೆ ಹಾಕಿದ ಗದ್ದೆಗಳು, ಕಟಾವು ಮಾಡಿದ ಗದ್ದೆಗಳನ್ನು ಮುಳುಗಿಸಿ ಏನೆಲ್ಲ ಮಾಡ್ತಾ ಇದ್ದಾರೆ. ಫೋನ್ ಮಾಡುವಾಗ ಹೇಳ್ತಾರೆ ಕರೆಂಟ್ ಇಲ್ಲ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News.